Hello friends, welcome to Luvis Kannada channel. ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನೇ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇದೇನಂತ ನೋಡ್ತಿದ್ದೀರಾ? ಹಸಿಮೆಣ್ಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯಲ್ಲಿ ಚಟ್ನಿ ಆಗಲಿ ಮತ್ತು ಉಪ್ಪಿನಕಾಯಿ ಥರ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಅರ್ಧ ಕೆಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಕೆಜಿ ಹುಣಸೆಹಣ್ಣು ಮತ್ತು ಅದಕ್ಕೆ ತಕ್ಕನಷ್ಟು ಉಪ್ಪು. ಈಗ ಹಸಿಮೆಣ್ಸಿನ್ಕಾಯನ್ನೆಲ್ಲ ಕ್ಲೀನ್ ಮಾಡಿ ಬಟ್ಟೆನಲ್ಲಿ ಒರೆಸಿ, ಅಂದರೆ ನಾವು ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಒಂದು ಹಿಡಿ ಹುಣಸೆಹಣ್ಣು ಹಾಕಬೇಕಾಗುತ್ತೆ. ಹುಣಸೆಹಣ್ಣು ಜೊತೆಗೆ ನಾವು ಅಷ್ಟೇ ಉಪ್ಪು ಹಾಕಬೇಕಾಗತ್ತೆ. ಉಪ್ಪು ಹಾಕಿ ಅದು ನಾವು ಎಷ್ಟು ನುಣ್ಣಗೆ ರುಬ್ತೀವೋ ಅಷ್ಟು ನಿಮ್ಮ ಕೈಲಾದಷ್ಟು ಅದನ್ನು ನುಣ್ಣಗೆ ರುಬ್ಬಬೇಕು. ಇಲ್ಲಾಂದರೆ ಕಲ್ಲಲ್ಲಿದ್ದರೆ ಕಲ್ಲಲ್ಲಿ ಕೂಡ ಕಡಿಬೋದು, ಓಕೆನಾ? ಸೊ ನಮ್ಗೆ ಯಾವುದು ಬೇಕಾಗುತ್ತೋ ಅದರಲ್ಲಿ ನೀವು ಕಡಿದು ಇಟ್ಕೋಬೋದು. ನೀರು ಮಾತ್ರ ಹಾಕಕ್ಕೆ ಹೋಗ್ಬಾರ್ದು. ನೀರು ಹಾಕ್ದಿರ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ ಉಲ್ಟಾ ಪಲ್ಟಾ ಮಾಡಿ ಗ್ರೈಂಡ್ ಆಗುತ್ತೆ. ಗ್ರೈಂಡ್ ಮಾಡಿ, ಓಕೆನಾ? ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ಮಾಡಾದಮೇಲೆ ಇದನ್ನೆಲ್ಲ ಒಂದು ಬೌಲ್ಗೆ ತೆಗೆದಿಡಬೇಕು. ತೆಗೆದುಬಿಟ್ಟು ಅದಕ್ಕೆ ಮಸಾಲೆ ಏನು ಹಾಕ್ಬೇಕಂದ್ರೆ, ಸೊ ಇಲ್ಲಿ ನಾನು ಒಂದು ಸ್ಪೂನ್ ಮೆಂತ್ಯ ತಗೊಂಡಿದ್ದೀನಿ. ಮೆಂತ್ಯನ ಕ್ಲೀನಾಗಿ ಕೆಂಪಗೆ ಬರೋಂಗೆ ಹುರಿಬೇಕು, ತೀಸ್ಬಾರ್ದು. ಸಣ್ಣ ಉರಿನಲ್ಲಿ ಕೆಂಪಗೆ ಬರೋಂಗೆ ಹುರಿದು ಅದನ್ನೊಂದು ಸೈಡಿಗೆ ಇಡಬೇಕು. ಈಗ ಒಂದು ಸ್ಪೂನ್ ಜೀರಿಗೆ, ಅದನ್ನು ಸಣ್ಣ ಉರಿನಲ್ಲಿ ಕೆಂಪಗೆ ಹುರಿದು ಇಡಬೇಕು. ಮತ್ತು ಸಾಸಿವೆ, ಮೂರನ್ನು ಕ್ಲೀನಾಗಿ ನೀರು ಹಾಕ್ದಿರ ಎಣ್ಣೆ ಹಾಕ್ದಿರ ಬರೀದಲ್ಲಿ ಹುರಿದು ಸಣ್ಣ ಉರಿನಲ್ಲಿ ಹದವಾಗಿ ಹುರಿದು ಸೈಡ್ಗಿಟ್ಟು ಇವು ಮೂರನ್ನು ಇವಾಗ ಪುಡಿ ಮಾಡಬೇಕು. ಪುಡಿ ಮಾಡಾದಮೇಲೆ ಇದನ್ನು ಇವಾಗ ನಾವು ರುಬ್ಬಿಟ್ಟಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿ ಹಣ್ಣದು, ಅದಕ್ಕೆ ಹಾಕಿ ಸೇರಿಸ್ಬೇಕು. ಅದಕ್ಕೆ ಸೇರಿಸಾದ್ಮೇಲೆ ಕ್ಲೀನಾಗಿ ಕಲಸ್ಬೇಕು. ಕಲಸ್ಬಿಟ್ಟು ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕೋಣ. ಪಾತ್ರೆಯಲ್ಲಿ ಜಾಸ್ತಿ ಎಣ್ಣೆ ಹಾಕಬೇಕು, ಒಂದು 7-8 ಸ್ಪೂನ್ ಎಣ್ಣೆ ಹಾಕಬೇಕು. 8 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ, ನಾವು ಕಲಸಿರೋ ಮೆಣಸಿನ್ಕಾಯಿ ಪೇಸ್ಟಿಗೆ ಇಂಗು ಹಾಕ್ಬೇಕು. ಇಂಗು ಹಾಕಿದ್ರೆ ಕೆಡಲ್ಲ, ಎಷ್ಟು ದಿನ ಬೇಕಂದರೆ ಇಡ್ಬೋದು. ಕಲಸಾದ್ಮೇಲೆ ಎಣ್ಣೆ, ಈ ಬೆಳ್ಳುಳ್ಳಿ ಬೆಂದಿದೆ. ಈ ಬೆಂದಾದ ಟೈಮಲ್ಲಿ ನಾವು ಏನು ಮೆಣಸಿನ್ಕಾಯಿಗೆಲ್ಲ ಕಲಸಿಟ್ಟಿರ್ತೀವೋ ಜೀರಿಗೆ ಮೆಣಸು ಎಲ್ಲ, ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಕಲಸಬೇಕು. ಒಂದು 5 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಕಲಸಿ ಸುತ್ತು ಎಣ್ಣೆ ಬಿಟ್ಕೊಳ್ತದೆ. ಸೊ ಎಣ್ಣೆಯಲ್ಲಿ ಕಲಸಾದ್ಮೇಲೆ ನೀವೀಗ ಉಪ್ಪು ಬೇಕಂದರೆ ನೋಡ್ಕೋಬೋದು, ಸ್ವಲ್ಪ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಇದೀಗ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಪಕ್ಕದಲ್ಲಿ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ. ಸಿಂಪಲಾಗಿ ಬೇಗನೆ ಇಡ್ಲಿ ದೋಸೆಗೆ ಏನಕ್ಕೆ ಬೇಕಾದರೂ ಚಪಾತಿಗೆ ಎಲ್ಲದಕ್ಕೂ ತಿನ್ಬೋದು, ಚೆನ್ನಾಗಿರ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಿದ್ರೆ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. ಇದೇ ಥರ ವೀಡಿಯೋಗೆ.